ನಾಲ್ಕು ಯುಗದಾಗಿಲ್ಲ ಹೆಣ್ಣ ಇಚ್ಚಿ ಕಡೆ ಹುಟ್ಟ್ಯಾಳಂತ. ಏ ಯಾವ ಋಷಿ ಬರದು ಇಂಥ ಅಡಮುಟ ಪುರಾಣ? ಸರ್ವ ದೇವರೆಲ್ಲ ಶಕ್ತಿ ಬಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲರಿ ಒಳಗ ಲಿಂಗ ಮೂಡು ಏನ ಕಾರಣ? ತಮ್ಮ ಏನ ಕಾರಣ? ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನೋ ಗಂಡ ದೇವ್ರ.
ಈಗ ಹೋದ ಮೂರು ಗಂಡ ದೇವ್ರ.
ಏ ಬಟ್ಟ ಮಾಡಿ ತೋರಿಸ ತಮ್ಮ
ಗಂಡಿನ ಕೋನ.
ಸುಳ್ಳ ಜ್ಞಾನ ಇಲ್ಲದೆ
ಸ್ವಾಮಿನಂತೆ ಬಗಳಿ ಫಲವೇಣ.
ಸುಳ್ಳ ಜ್ಞಾನ ಇಲ್ಲದೆ
ಸ್ವಾಮಿನಂತೆ ಬಗಳಿ ಫಲವೇಣ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದು
ಹೊಂಟ ಎಲ್ಲಿ ಹೋದ್ರೆ?
ಏ ಸತ್ವ ತಗೋಬೇಕಂದ್ರ ನನ್ನ ಅನಸೂಯನ. ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅರ್ಸಳ ದೇವರ ಸತ್ವ ಉಳಿತ ಮತ್ತೇನ, ತಮ್ಮ ಉಳಿತ ಅಲ್ಲೇನ? ಏ ಹಿಂದಾದ್ರೂ ಯಾವ ದೇವರ ರೀತಿ ಮಾಡಿದ ಕರ್ಮ ದೇವರಿಗೆ ಯಾರು ಯಾವ ಬಿಟ್ಟಿಲ್ರೋ ಬೆನ್ನ. ಮಾಡಿದ ಕರ್ಮ ದೇವರಿಗೆ ಯಾರು ಯಾವ ಬಿಟ್ಟಿಲ್ರೋ ಬೆನ್ನ. ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಡ ಏ ಮಂತ್ರದಿಂದ ಹುಡ್ಸ್ಯಾಳ ಮುಂದ ದತ್ತಾತ್ರೇಯನ. ಮೂರ ತಲಿಯಾಗದ ದತ್ತಾತ್ರಿಗೆ ಏನ ಕಾರಣ? ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯಣ, ಕೇಳು ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಳ್ಯಕ್ಕೆ ಏ ನಿತ್ಯ ಊಟ ಮಾಡತ್ತಿದ್ದ
ಕರ್ಮ ಭೋಜನ.
ಬಬ್ರುವಾನ ಯಾಕ ಹೊಡೆದು
ತನ್ನ ಕಾಸ ತಂದೇನ.
ಸ್ವತಃ ಮಗ ಕುತ್ತ ಯಾಕ ಹೊಡೆದು ಕಾಸ
ಕಾಸ ತಂದೇನ.
ಸನ್ಮುಖ ಸ್ವಾಮಿ
ಅಂತವರು ಅಂತವರು ಅಂತವರು.
ತಾರಕಾಸುರನ ವಧ ಮಾಡಿದವರು. ವಿಶ್ವಾಮಿತ್ರ ಹರಿಶ್ಚಂದ್ರ
ಕಾಡಿದಂತವರು ಅಂತವರು ಅಂತವರು.
ಮಾಡಿದ ಪಾಪ ಹರಿಶ್ಚಂದ್ರ ಅಳದ ಬಳಚಾರೋ.
ಹಾಗೆ ಹಾಗೆ
ಪಾಪಿಲ್ಲದ ಹುಟ್ಟಿಲ್ಲ ಯಾರ್ಯಾರು.
ಯಾರು ಹುಟ್ಟಿಲು, ಯಾರ್ಯಾರು ಯಾರ ಯಾರು ಹುಟ್ಟ್ಯಾರು.
ಬಿಚ್ಚಿ ಹೇಳೋ ತಮ್ಮ ಕುತ್ತ ಕೇಳಿ
ಪಂಡಿತರು. ಹಾಗೆ ಹಾಗೆ
ಏನ್ ಹೇಳ್ಯಾರ ನೋಡ್ರಿ. ಯಾವ ನಮ್ಮ ತಿಗಣಿ ಬಿದ್ರಿ ಗ್ರಾಮದವರ ಡೋಳಿನ ಪದ ಕಲಾವಿದರ ಅಂತವರು ಮಾಳು ಅನ್ನೋರು ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ, ಬಹಳ ಬೆಳಗಲು ತಿಳ್ಕೊಂಡು ಒಂದು ಶಾಲ ಮತ್ತು ಮೇಲಾಗಿ ಒಂದು ಪುಷ್ಪದ ಮಾಲೆ ಒಂದು 51 ರೂಪಾಯಿ ಕೊಟ್ಟಾರ. ತಾಯಿ ಅಕ್ಕವದೇವಿ ಆಗ್ಲಿ, ಮಾಯಕ್ಕಾಗ್ಲಿ, ಅವರ ಮನೆಯೊಳಗಾಗ್ಲಿ, ಅವರ ಮ್ಯಾಲದೊಳಗಾಗ್ಲಿ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲಿ ತಿಳ್ಕೊಂಡ ಈ ಹಣವನ್ನು ಸ್ವೀಕಾರ ಮಾಡ್ತೀನಿ. ಮಕ್ಕ ಬನ್ನಿಸ್ತಕ್ಕದ್ದು. ಈ ನಮ್ಮ ಗಂಡ ಹಾಡೋರು ಏನ್ ಹೇಳ್ತಾರಪ್ಪ?
ಏನ್ ಹೇಳ್ತಾರ?
ಎಲ್ಲ ಪರಮಾತ್ಮ ಮಾಡ್ಯಾನ, ವಿಠಲ್ ಬಹಳ ದೊಡ್ಡವ.
ಹಾ, ಇಟ್ಟಲ್ ಬಾಯಿ ನಿತ್ತಾನಂತ ಸ್ವಾಮಿ ಕೈ ಇಟ್ಕೊಂಡು.
ಟೊಂಕದ ಮ್ಯಾಗ ಕೈ ಇಟ್ಟುಕೊಂಡ. ಏ ಅಲ್ಲೋ ತಮ್ಮ, ಟೊಂಕದ ಮ್ಯಾಗ ಯಾಕೆ ಕೈ ಇಟ್ಟಾನ? ತಲಿ ಮ್ಯಾಗ ಇಡ್ಬೇಕಾಗಿತ್ತು, ಭುಜದ ಮ್ಯಾಗ ಇಡ್ಬೇಕಾಗಿತ್ತು, ಇಲ್ಲೇ ಯಾಕೆ ಇಟ್ಟಾನ? ಏನ್ ಕಾರಣಕ್ಕೆ ಇಟ್ಟಾನ?
ಅಲ್ಲಿ ಬಾಳ ಅಳಿಯಾಡ್ಲತ್ತಿತ್ತು ಆಂಬಲ ನಮಗ.
ಯಾಕಂದ್ರ ಟೊಂಕದ ಮ್ಯಾಲ ಯಾಕೆ ಕೈ ಇಟ್ಟಿ?
ಯಾಕೆ?
ಬೇಕಾದಲ್ಲಿ ಇಟ್ಕೋಬೇಕಾಗಿತ್ತಲ್ಲ.
ಹಾ ಹಾ
ಇರ್ಲಿ, ಅಟ್ಟ ಗುಮ್ಮಿ ನೀರ್ನ ಅಟ್ಟ ನೀರ್ನ ನೀ ಅಲ್ಲ.
ಅಯ್ಯೋ ಸುಮ್ಮ.
ನನಗ್ ಗೊತ್ತೈತಿ ನೀ ಹೆಂಗ.
ಹೆಂಗ?
ಗುಮ್ಮ ನೀರ್ನ್ಯಾಗ ಮೀನ ಹಿಡ್ಯಾವ ಅಲ್ಲ, ಇಲ್ಲೇ ಬತ್ತಲ ಸಂದ್ರ್ಯಾಗ ಮೀನ ಹಿಡ್ಯಾವ ನೀನು.
ಎಲ್ಲ ಹುಚ್ಚಾಗ ಹಿಡ್ಯಾವ.
ಹಾ, ಇಲ್ಲೇ ನಾ ಹೇಳತ್ತೇನ್ರಿ, ಏನ್ ಹೊಲಸು ಮಾತಾಡ್ತಾನ್ರಿಪ್ಪ ಟೇಜ್ ಮ್ಯಾಲ.
ಏನ್ ಹೇಳ್ತಾನೋ ಇಟ್ಟಲ್ ಸುದ್ದಿ ಹೇಳ್ತಾನ ನೋಡ.
ಏ, ಆ ವಿಠಲ್ ಬಹಳ ದೊಡ್ಡ ಮಾತು ಹೇಳ್ತಾನ.
ಹಾ
ಉಸಿಕಿನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟುದಗದ ಮಾಡ್ಲಕ. ಏ, ನಿಮ್ಮ ಬಾಯಿಗೆ ಏನ್ರಿ ಹೆಚ್ಚಿ ತಿಕ್ಕೋನು ಇನ್ನ?
ಅವಾಗ ಯಾಕೆ ತಿಕ್ಕಬೇಡ.
ನಾವು ಕರೆ ಬ್ಯಾಡಿನ ಕಲಾವಂತರ ಊರಾಗ ಅದು ಒಂದು ಕಾತಿ ಐತಿ, ನಾವು ಕಾತಿ ಆಗ್ಬಾರ್ದತ್ತೀವಿ, ಅಷ್ಟ ಗಪ್ಕೊಂಡ್ರತ್ತೀವ್ರಿ. ಇರ್ಲಿಕ್ಕ ಇವೇನ ದೊಡ್ಡ ನೀಟ ಗಂಡಾಳ ಅಲ್ಲ ನನ್ನ ಮುಂದ.
ಹಾ ಹಾ
ಇವ್ರ ಮುತ್ಯಾನ ಮನ ಕೊಟ್ಟು ಬಿಟ್ಟು ಮಗಳದ ನೀವೇನು ದೊಡ್ಡ ಗಿಡ ತಪ್ಪಲ್ಲ ನನಗ.
ಎರಡು ಕತ್ತಿ ಆಗಿಲ್ಲ, ನಿನಗೊಂದ್ ಎರಡು ಅದು ಒದಿತೈತಿ, ಅದಕ್ಕೊಂದ್ ಎರಡು ನೀ ಒದಿ.
ಹಂಗನ್ನೋದು. ಅದಕ್ಕೆ ಹೇಳ್ಯಾರು, ಜ್ಞಾನಿ ಜ್ಞಾನಿ ಮಿಲತೋ ಬಾತ, ಗದ್ದೆ ಗದ್ದೆ ಮಿಲತೋ ನಾತಂದಾರ.
ಹಾ ಹೌದ್.
ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕು, ಗದ್ದದ ಕುಸ್ತಿ ಆಗಿರಬಾರ್ದು. ಗದ್ದದ ಅಂದ್ರೆ ಮಾತ ಏನ್ ಬೇರೆ ಆಗ್ತದೆ ದಗದ.
ಇರ್ಲಿ.
ವಿಠ್ಠಲ ಬಹಳ ದೊಡ್ಡವ ಅಂತ ಹೇಳಿ.
ಪಂಢರಪುರದ.
ಪಂಢರಪುರ ವಿಠ್ಠಲ ಹೆಂಗ ದೊಡ್ಡವ ಆಗ್ತಾನಿವ?
ಹೆಂಗ?
ಸಂತ ಸಕ್ಕುಬಾಯಿದು ಆಷಾಢವಾರಿ ದಿಂಡಿ ನಡೆದಿತ್ತು.
ಹೌದ್.
ಆಷಾಢವಾರಿ ದಿಂಡಿ ನಡೆದಾಗ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋಗಲ್ಲ ಸಕ್ಕುಬಾಯಿ.
ಮನ್ಯಾಗ ಹೇಳಲಾರ್ದ.
ಮನ್ಯಾಗ ಹೇಳಲಿಲ್ಲ ಅತ್ತಿ ಮಾವ. ಯಾಕಂದ್ರ ಅತ್ತಿ ಮಾವ ಭಕ್ತಿ ಭಾವಳವ್ರು ಇದ್ದಿದ್ದಿಲ್ಲ, ಭಕ್ತಿ ಬಲ್ಲ ಭಾವಳವ್ರ ದಾನ ಧರ್ಮ ಇದ್ದಿದ್ದಿಲ್ಲ.
ಹೌದ್. ಹಾ.
ಅತ್ತಿ ಮಾವಗ ಹೇಳ್ರ ಕಳ್ಸಂಗಿಲ್ಲ ಬಾತಿ. ಅತ್ತಿ ಮಾವಗ ಹೇಳಲ್ದರ ಆಷಾಢವಾರಿ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಳು.
ಹೋದ್ರ.
ಕೆಟ್ಟಗಳಿಗೆ ಹೊಯ್ತು ಪಂಢರಪುರದಾಗ ಸಕ್ಕುಬಾಯಿ ಪ್ರಾಣ ಹೋಯ್ತು.
ಎಲ್ಲಿ?
ಪಂಢರಪುರದೊಳಗ.
ಇಷ್ಟಲ್ಲ ಮುಂದ.
ವಿಠ್ಠಲನ ಮುಂದೆ ಹೋದಾಗ ಟಂಕದ ಮ್ಯಾಗ ಕೈ ಕೊಟ್ಟು ಕುತ್ಕೊಂಡು ನೋಡ್ತಿದ್ದ ವಿಠ್ಠಲ ಅಂದ, ನನ್ನ ಸನ್ನಿಧಾನಕ್ಕೆ ಬಂದ ಬಳಕ ಸಕ್ಕುನ ಪ್ರಾಣ ಹೋಗ್ಯದಂದ್ರ ಇದನ್ನ ಹಿಂಗೆ ಬಿಡಬಾರ್ದಂದ.
ಏನತ್ತಾನ? ಬಿಟ್ರೆ ಗೋಳಕತಿ.
ಬಿಟ್ರ ಗೋಳಾಗ್ತತಿ, ಭಕ್ತರ ಭಕ್ತಿ ಉಳಿದಿಲ್ಲ, ಭಕ್ತರ ಭರೋಸಾ ಉಳಿದಿಲ್ಲ, ನನ್ನ ಮ್ಯಾಲ ಯಾವ ಭಕ್ತರ ಭರೋಸಾ ಉಳಿಯಂಗಿಲ್ಲ, ಪ್ರೀತಿ ಉಳಿಯಂಗಿಲ್ಲ, ಭಕ್ತಿ ಉಳಿಯಂಗಿಲ್ಲ ತಿಳ್ಕೊಂಡ ಸಕ್ಕರೆ ಹೇಳಾರ್ದ ಬಂದಾಳ.
ಹಾ. ಸಕ್ಕರೆ ಹೇಳಲಾರ್ದ ಬಂದಾಳ.
ಈಕಿರೆ ಪ್ರಾಣ ಕೊಟ್ಟಳ ಆಕೆ. ಅತ್ತಿ ಮಾವ ಕೇಳ್ರ ಮನ್ಯಾಗ ಹೆಂಗಾಗೋದು, ನನ್ನ ಹೆಸರು ಕೇಳ್ತತಿ ಬಾಯಿನಂತ ಹೇಳಿ ರುಕ್ಮಾಬಾಯಿ ಹೇಳ್ತಾನ.
ಹೆಂಗಾಗುದ? ಹಾ. ನಾನ ಹಾ.
ಏನಂತ ಹೇಳಿ, ನೋಡು, ನಾ ಸೀರೆ ಉಟ್ಕೊಂಡು ಹೋತನೀಗ ಸಕ್ಕುಬಾಯಿಯಾಗಿ.
ಹೋಗಬೇಕು, ನಿರ್ವಾಣ ಇಲ್ಲ.
ನಾನು ಸಕ್ಕುಬಾಯಿ ನನ್ನ ಸನ್ನಿಧಾನಕ್ಕೆ ಬಂದ ಪ್ರಾಣ ಹೋಗ್ಯದಪ್ಪ ಅಂದ್ರೆ ಸ್ವತಃ ನಾನ ಸೀರೆ ಉಟ್ಟ ಸಕ್ಕು ಆಗಿ ಆಕಿ ಮನೆಗೆ ಹೋಗ್ತಾನ, ಆಕಿ ಗಂಡ ಮನೆಗೆ
ಹಾ. ಇವ್ ಸೀರೆ ಉಡ್ತಾನ ರುಕ್ಮಿಣಿ ಅನ್ನಂದ್ರು.
ಸೀರೆ ಉಟ್ಟು ಹೋಗ್ತಾನ ನಾನು.
ಹಾ.
ಒಟ್ಟ ಸಕ್ಕುಬಾಯಿ ಪ್ರಾಣ ಜೀವಕಾಳ ತುಂಬೇಕಿನ ತಗೊಂಡ್ ಬಾ ಅಂದ್ರು.
ಹಾ.
ಜೀವಕಾಳ ತುಂಬಿ ತಗೊಂಡ್ ಬಾ ಅಂದಾಗ ಹೇಳ್ತಾಳ ಯಾರ ರುಕ್ಮಾಬಾಯಿ, ಪತಿದೇವ ನನ್ನ ಮಾತು ಕೇಳ್ರಪ್ಪ, ಸೀರೆ ಉಡ್ಬೇಡ್ರಿ.
ರುಕ್ಮಾಬಾಯಿ. ಹಾ. ಎಲ್ಲ ಕಿತ್ತ ಬಾಳ ಬಿರಿದಾಗದೈತಿ ಅದ.
ಎಲ್ಲ ಉಡ್ದಟ್ ಈಜಿ ಕಾಣ್ಲೈತ್ ಕರೆ ಸೀರೆ ಉಟ್ರ ಅದು ಸೀರೆ ಬಗದ ಸುದ್ದಿ ಬೇರೆ ಐತಿ.
ಹಾ.
ಪತಿದೇವ ಸೀರೆ ಉಡ್ಬೇಡ ಅಂತ ಹೇಳ್ತಾಳ ಹೆಣ್ತಿ.
ಕುತ್ತಿಗೆ ಬರ್ತೈತಿ ಹಿಂದಿಗಡೆ.
ಕುತ್ತಿಗೆ ಬರ್ತೈತಿ ಹಿಂದಾಗಡೆ ನೋಡ ಏನ್ ಮಾಡ್ತಿ, ಬ್ಯಾಡ ಸೀರೆ ತಂದ್ರೆ ಹೆಣ್ತಿ ಮಾತ ಕೇಳಿಲಿವ.
ಹಾ. ಹೇಳಿ ಕೇಳಿ.
ಅದ್ಯಾಕಾಗಿತ್ತು ನಾ ಸೀರೆ ಉಡಾವನ ಅಂದ ಯಾವ ನಿನ್ನ ವಿಠ್ಠಲ ದೇವ್ರ ದೊಡ್ಡವತ್ ಹೇಳಿದಿಲ್ಲ ಅಂತ ನಿನ್ನ ವಿಠ್ಠಲ ಸೀರೆ ಉಟ್ಟ ಮೂಗ್ನ್ಯಾಗ ನತ್ತ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ, ಸೊಂಟಕ್ಕ ಡಾಬು ಸುತ್ತಿದ.
ಹಾ. ಹಾ. ಹಾ.
ಸೀರೆ ಉಟ್ಟುಕೊಂಡ ಸಂತ ಸಕುಬಾಯಿ ಆಕಿ ಮನ್ಯಾಗ ಹೋಗಿ ನಿಂತಾಕಿ ಗಂಡ ಮನ್ಯಾಗ.
ಆಕೆ ಮನ್ಯಾಗ ಹೋಗ.
ಆಕಿ ಮನ್ಯಾಗ ಹೋಗಿ ದಿನನಿತ್ಯ ಕಸ ಮೊಸರು ದನಗಳ ಹೆಂಡಕಾಸ ರೊಟ್ಟಿ ಒಣಗಿ ಎಲ್ಲಾ ಮಾಡ್ಲಕತ್ತ.
ಮನ್ ಮಾಡಬೇಕು ನಿರ್ವಹಣೆ ಇಲ್ಲ.
ಎಲ್ಲಾ ಮಾಡ್ಲಕತ್ತ, ರೊಟ್ಟಿ ಒಣಗಿ ಹೈನ ಎಲ್ಲಾ ಮಾಡ್ಲಕತ್ತ. ಆದ್ರ ಜರ ಒಳಗ ಪಂಕ್ತಿ ಫರಕಿಡ್ಲಕತ್ತ.
ಹೆಂಗ?
ಸಕ್ಕುಬಾಯಿ ತನ್ನ ಗಂಡಗ ದಿನನಿತ್ಯ ಒಂದು ಪದ್ಧತಿ ಇಟ್ಟಿದ್ದು.
ಏನ?
ಹೊತ್ತು ಮುಣಿಗಿತ್ತು.
ಅಂತಂದ್ರ ಮನ್ಕೋ ಟೈಮ್ ತಕ ಗಂಡಗ ನಿದ್ದೆ ಹೊತ್ತು ತಕ ಗಂಡನ ಪಾದ ಒತ್ತುತ್ತಿದ್ದಳಕಿ.
ಕಾಲು ಒತ್ತುತ್ತಿದ್ಳು.
ಕಾಲ ಒತ್ತಿದ್ಳು, ಇವ್ ವಿಠಲ ಒತ್ತುವಲ್ಲ ಅವ.
ಇನ್ಯಾಕೆ ಒತ್ತುತ್ತಾನ?
ಇದು ಮಳ್ಳ ಗಂಡಗ ಗೊತ್ತ ಇಲ್ರಿ ವಿಠಲದಾನ ಅನ್ನೋದು. ಇದು ನನ್ನ ಹ್ಯಾಣ್ತಿನ ಐತೆ ತಿಳಿದಿತ್ತದ ಮನ್ಯಾಗ.
ಹಾ.
ಸೀರೆ ಒಂದು ಊಟ ಐತಿ ಅಂದ್ರೆ ಇದು ನನ್ನ ಹ್ಯಾಣ್ತಿನ ಐತೆ ತಿಳಿದಿದ್ದೀವ.
ಏನತ್ತಾನ?
ಇವ ವಿಠಲದಾನ ತನ್ನದು ಅರು ಆಗಿದ್ದಿಲ್ಲ, ಜ್ಞಾನವೂ ಆಗಿದ್ದಿಲ್ಲ ಅವಂಗ.
ಹಾ.
ಅವಾಗ ಹೇಳ್ತಾನ, ಏ ಸಕ್ಕು, ದಿನನಿತ್ಯ ಎಂತ ಚಂದ ನನ್ನ ಕೈಕಾಲ ಒತ್ತತಿದ್ದೆ, ಈಗ 4 ದಿವಸ ಆತು ಯಾಕೋ ಫರಕ್ ಆಗ್ಯದ ನೋಡು ದಗದಂದ.
ಯಾಕ? ಯಾಕೆ ಕಾಲು ಒತ್ತುವಲ್ಲಿ?
ಯಾಕ ಕಾಲ ಒತ್ತುವಲ್ಲಿ ಅಂದ.
ಹಾ.
ಆತ ಇದ್ರ ಇರ್ಲಿ ಬಿಡಿನ ಸಕ್ಕು, ನೀನು ಸಂಬಂಧ ಇದನ್ನು ಮಾಡ್ತಾನ ತಗೋ ಆತಂದ ದಿನನಿತ್ಯ ಕಾಲ ಒತ್ಲಕತ್ತ.
ಕಾಲು ಒತ್ತಲ ಆತ.
ಕಾಲ ಒತ್ತುದು ಎಷ್ಟು ದಿವಸ ನಡೀತದ್ರಿ ಗಂಡ ಮನ್ಯಾಗ?
ಬರೇ ಕಾಲ ಒತ್ತು ಒತ್ತು ಎಷ್ಟು ದಿನ ಕುಂಡ್ರದು?
ಬರೇ ಕಾಲ ಒತ್ತುದು ಎಷ್ಟು ದಿವಸ ನಡೀತೈತಿ?
ಹಾ.
ಇದು ಮನ್ಯಾಗ ಗಂಡ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತು?
ಆತ ಹಾಗ ರಾತ್ರಿ 12-1 ಆತ ಕಾಮ ವಿಕಾರ ತುಂಬಿ ತುಳುಕಲಾಕತ್ತಿ. ಇವ್ ಎದ್ದು ಲೈಟ್ ಆರಿಸ್ತಿದ್ದ, ಇವ್ ಎದ್ದು ಲೈಟ್ ಹಚ್ತಿದ್ದ.
ಬರೇ ಬರ್ತಾನ, ಹಚ್ಚೋದು ಹಚ್ಚೋದು ಇದ ನಡೀತ.
ಲೈಟ್ ಹಚ್ಚುದ ಆರಿಸುದ ನಡೀತು.
ಹಾ. ಇವ್ ಗಂಡ ಆರ್ಸಾವ.
ಇವ ಗಂಡ ಇವ ಅರಸವ, ಇವ್ ವಿಠಲ ಬತ್ತು ಗೊತ್ತೈತಿ, ಇವ್ ಎದ್ದು ಹಚ್ಚವ.
ಆರ್ಸಾವ. ಘಾಟ ಮಾಡಿ ಗಿಡ ಇವ್ ಕಬಕನ ಹಚ್ಚಾವ.
ಅವ್ ಬಿಡಬಾರ್ದಾಗಿತ್ತು.
ಹಾ.
ಅವ್ ಲೈಟ್ ಆರಿಸಿ ನಮಗೆ ಒತ್ತಬೇಕಾಗಿತ್ತು. ಇವ್ ಕಂಬೋಗಿಟ್ಟನ್ನು ಬರ್ತಿದ್ದಾನ ಹೊರಗೆ ನೋಡ್ತಿದ್ ನೀವು.
ಡಬ್ಬ ಬಾರ್ಸವ್.
ಏ ತಮ್ಮ, ನಿನಗ ಗೊತ್ತಿಲ್ಲ ಅಂತ ವಿಠಲನ ಸುದ್ದಿ ಹೇಳ್ತಿ.
ಹಾ. ಹಾ.
ಅವನ ಬರ್ತೀನಿ ಸಿಕ್ಕ ಸೀರೆ ಉಟ್ಟು ಕೊಳ್ಳಗ ತಾಳಿ ಕಟ್ಟೆನ. ಮತ್ತ ನೀವೊಂದು ಮಾತು ಹೇಳಿ, ಗಾಂಡಿದ್ರ ಅಟ್ಟ ಕೊಳ್ಳಗ ತಾಳಿ ಕಟ್ತಾನಂದಿ.
ಹಾ. ಹಾ.
ಗಾಂಡಿದ್ದಂದ್ರ ಮತ್ತ ಸಕ್ಕುಬಾಯಿ ಪ್ರಾಣ ಹೋದಾಗ ನೀನು ವಿಠಲ ಹಾಕಿ ತಾಳಿ ತೆಗೆದು ಕೊಳ್ಳ ಹಾಕೊಂಡಿದ್ದ. ಅವಾಗ ಯಾವ ಗಾಂಡಿದ್ದಿ ಹಿಂಗ ಆಯ್ತೇನ ಸೀರೆ ಉಟ್ಟು ಗಣಮಕ್ಳು ಕೂತ್ಕೊಂಡು ತಾಳಿ ಕಟ್ಕೊಳ್ಳೋದು ಕಟ್ಕೋಬಾರ್ದಾಗಿತ್ತಲ್ಲ.
ಯಾವ ಇವು? ಹಾ, ಹಾ, ಹಾ. ಹೌದು.
ಇಲ್ಲಾದ್ರೂ ವಿಠಲ್ ಹೇಳಿದ್ರೆ ನೀವು ವಿಠಲ ಕಮ್ಮಿ ಆದಿ.
ಹಾ.
ಇನ್ನೊಂದು ಮಾತು ಹೇಳ್ತಾನೆ ಕೇಳು.
ಏನ?
ಕೃಷ್ಣ ಪರಮಾತ್ಮ ದೊಡ್ಡ ಒಂದಿಲ್ಲ.
16,000 ಮಂದಿ ಹೆಂಡ್ರತ್ತ ಅವಾಗ.
ಅವಂಗ 16,000 ಮಂದಿ ಹೆಂಡ್ರ, ಇವಂಗ ಇಬ್ರು ಹೆಂಡ್ರತ್ರಿ. ವಿಚಾರ ಮಾಡ್ರಿ ಧರ್ಮದವ್ರ,
ಇವು ಮೂರು ಮಂದಿಗೆ ಇಬ್ಬಿಬ್ಬರದಾರತ್ತ.
ಹಾ, ಕಡ್ಡಿ ಬರ್.
ಇವರ ಮೂರು ಮಂದಿಗೆ ಅದಕ್ಕಾಗ್ಯಾರ ಸೀಟ್ ಹೋಗೋದು ಗೊಪ್ಪಿನ ಗತ್ಲಿ. ಮೊದಲ ಮೊದಲು ಕುಸ್ತಿ ಪೈಲ್ವಾನ್ರ ಇದ್ರು ಇವ್ರು.
ಹಾ.
ವಿಚಾರ ಮಾಡ್ರಿ. ಸುಮ್ಮ ಅಂದಾನ ನಂಟ್ಲೆ ಅಂದ ಮಾತಿಗತ್ತ ನಾನು ಏನೋ ಹುಟ್ಟಿಸ್ಕೊಂಡೇನಿಲ್ಲ.
ಹಾ.
16,000 ಹೆಂಡ್ರ ಅದಾರ ಅವಂಗ.
ಹಾ.
ಅಂತಾವ್ ನನ್ನ ಕೃಷ್ಣ ಪರಮಾತ್ಮ ದೊಡ್ಡ ಮಂದಿ.
ಹಾ.
ಸುಮ್ಮ ಒಂದ ಒಂದು ಮಾತತ್ತ ನಿನಗ ಬಹಳ ಬಹಳ ಬೇಡ.
ಹಾ.
ಅಟ್ಟು ಹೆಂಡ್ರೆಲ್ಲ ಕೂಡಿ ಒಮ್ಮೆ ಬಂದ ಗಂಟು ಬಿದ್ದಿದ್ರಂದ್ರೆ ಏನ್ ಮಾಡ್ತಿದ್ಯೋ ಕಂಬೋಗಿ ಕೃಷ್ಣ?
ನಿಂತು ಹೊಯ್ಕೋತಿದ್ದು.
ನಿಂದ ಅದ್ ಹೆಂಗ ಆಗ್ತಿತ್ತು ಗೊತ್ತೇನ? ಸಾವಿರ ಕುರಿಯ ಒಂದು ಟಗರ ಬಿಟ್ಟಂಗ ಆಗ್ತಿತ್ತು ನಿನ್ನ. ದಗದ ದಗದ ಬೇಡ, ಬರೇ ವರ್ಷಡೆ ಕೊಡ್ತಿದ್ವು ನೀನು.
ಹಾ, ಹಾ.
ಹಂಗಿರಂಗಿಲ್ಲ ತಮ್ಮ. ಸುಮ್ಮ ಏನೋ ಗಪ್ಪ ಅದಾರ ಅದಾರ, 10 ಮಂದಿ ಎಲ್ಲ ಕೂಡಿ ಒಮ್ಮೆ ನಿಂತಿದ್ರಂದ್ರ 10 ಡ್ಯೂಟಿ ಕತ್ ಹೇಳಿ
ಹಾ. ಏನ ಹಂದಿ ಆದತ್ತ, ಸುಡಗಾಡ ಆದತ್ತ, ಎಲ್ಲ ಅವನ ಹೇಳ.
ಪಾವ್ ಕಿಲೋ ಎಣ್ಣೆ ತಗೊಂಡು ಈ ಕಡೆ ಹಚ್ಚೋದಿತ್ತು, ನೀ ಕಂಬ ಈ ಕಡೆ ಮಾರಿ ಮಾಡಿ 4 ಮಂದಿ ನೀನು ಆಂಬುಲೆನ್ಸ್ ಗಾಡ್ಯಾಗ ಅಡ್ಮಿಟ್ ಮಾಡ್ಬೇಕಾಗ್ತಿತ್ತು.
ಅವ್ರ ಬಿಡು, ಇವ್ರು ಇಬ್ಬಿಬ್ಬರಾಗ್ಯಾರತ್ತ, ಇದನ್ನ ಕತೆ ಹೇಳ.
ಇವ್ರು ಇಬ್ಬಿಬ್ರಾಗ್ಯಾರತ್ತ. ನಾ ಇನ್ನೊಂದು ಮಾತು ಹೇಳ.
ಹನುಮತ್ ದೇವರಿಗೆ 12,000 ಹೆಂಡ್ರದಾರತ್ತ.
12,000 ಮಂದಿ ಹೆಂಡ್ರಂತ.
ಏ ತಮ್ಮ, ನಿನ್ನ ಬಾಯಿಲೆ ಹೇಳಿದಿ, ಅವ ಬಾಳ ಬ್ರಹ್ಮಚಾರಿ ಹನುಮಂತ ಒಮ್ಮೆ ಹೇಳ್ತೀಯ.
ಒಮ್ಮೆ ಹೇಳ್ತಾನ.
ಆ 12,000 ಹೆಂಡ್ರ ಅವ್ನಿಗೆ ಯಾವ ಪುರಾಣದೊಳಗೆ ಬರೋದು? ಮುಂದಿನ ಸಂಧಿ ಲೇಖಿ ಹಿಡಿದು ಹಾಡಿಕೆ ಮಾಡುದು. 12,000 ಹೆಂಡ್ರ ಇಲ್ಲಿ ಡೋಳಿನ ಪದ ಕಲಾವಿದರದಾರು, ಎಲ್ಲ ತರ ತಿಳಿದವ್ರು ಅದಾರ.
ಹೌದ್.
12,000 ಹೆಂಡ್ರ ಹನುಮಪ್ಪಗೆ ಎದರಾಗ ಅದಾರ.
ಹೌದ್.
ಇದು ಬೇಕಾಗ್ಯದ ನನಗ.
ಮತ್ ಇದ್ರ ಬಾಲ ಬ್ರಹ್ಮಚಾರಿ ಹೆಂಗಂದಿ?
ಇದ್ದಂದ್ರ ಬಾಲ ಬ್ರಹ್ಮಚಾರಿ ಹೆಂಗಂದಿ? ಬಂದ್ ಹೇಳು ನನಗ.
ಹೇಳ್ತಾನ, ಹೇಳ್ತಾನ.
ಯಾಕಂದ್ರ ಹನುಮಪ್ಪಗ 12,000 ಹೆಂಡ್ರದಾರ ಅಂದ್ರ ಅದ್ರೊಳಗಿಂದ ಬರೇ ಒಂದ್ 50 ಮಂದಿ ಹೆಸರು ಹೇಳು.
ಅವ್ನ್ ನಿನಗ ಹೇಳತಾನ ತುರ್ನ.
ಏಪ, ಇದಕ್ಕೆ ಹೆಂಗಾಗ್ಯದ ಗೊತ್ತೇನ?
ಹಾ.
ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ತು. ಗಾಡಿ ಬುಡಕ ಡೊಗ್ಗಿ ಒಂದು ನಾಯಿ ನಡೆದಿತ್ತು, ಕಂಬೋಗಿ ಅಂತದು.
ಹಾ, ಹಾ.
ಅದಕ್ಕೆ ಹಿಂಗ ಸೊಕ್ಕ ಬಂದಿತ್ತಿ ಕಂಬೋಗಿ ಸುರಾಪನಗತ್ಲೆ.
ಕಂಬೈಗೆ ನಾಯಿಗೆ.
ಹಾ, ಹೆಂಗ ಬಂದಿತ್ತಪ್ಪ ಅಂದ್ರ, ನಾ ಎಷ್ಟು ದೊಡ್ಡವನ ನೋಡು, ನನ್ನ ಮೇಲೆ ಗಾಡಿ ನಡೆದದ.
ಹಾ, ಹಾ.
ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ ಡೊಗ್ಗಿ ಇದು ನಡೆದೈತೆ ಅನ್ನೋದು.
ಹೌದ್.
ಅದಕ್ಕೆ ಗೊತ್ತಿದ್ದಿಲ್ಲ ಅದ್ರ ಬುಡಕ ಡೊಗ್ಗಿ ಇದು ನಡೆದೈತೆ ಅನ್ನೋದು.
ಹಾ, ಹಾ.
ಇದಕ್ಕೆ ಇಟ್ಟು ಸೊಕ್ಕ ಬತ್ತು, ನಾನು ನಿಂತ್ರ ಗಾಡಿ ನಿಂದಿರ್ತೈತಿ ಅನ್ನುವಟ್ಟ ಸೊಕ್ಕ ಬತ್ತು.
ಹೌದ್.
ಕೆಟ್ಟ ಬ್ಯಾಸ್ಗಿ ಬಿಸಿಲ ತೆಳಗ ಕೂತಿ ನೋಡ್ರಿ, ಡಾಂಬರ ರೋಡ್ ಕಾಯತ್ತ ಬಡಿಬಾರ್ದ ಜಾಗನಾಗ ಬಿಸಿಲು ಬಡಿಲಕ್ ಐತಿ ನೋಡಿ, ಗಾಡಿ ಯಾಕೆ ನಿಂದಿರ್ತೈತಿ ಅದು?
ಹಾ, ಗಾಡಿ ಹೋಗಂಗ ಗೊತ್ತು.
ಮತ್ತೆ ಓಡಿ ಹೋಗಿ ಗಾಡಿ ಬುಡಕ ಹೋಗಬೇಕಾಗ್ಯದ ಓ ತಮಾನಿ.
ಅವಾಗ ಅನ್ನತೈತಿ ನಾಯಿ.
ಇದು ನನ್ನ ಮ್ಯಾಲ ನಡೆದಿಲ್ಲ, ಇದು ತಾನು ನಡ್ಯಾಂಗ ನಡೆದೈತಿ, ಇದ್ರ ಬುಡಕ ನಾ ಡೊಗ್ಗಿ ನಂಬತಿ ಅವಾಗ. ಹಂಗ ಶರೀರ ಅನ್ನುವಂತ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂತ ಒಂದು ಡೊಗ್ಗಿ ಸುಮ್ಮನೆ ನಡಿಬೇಕಾಗ್ಯದ ಓ ತಮ್ಮ.
ನಾನು ಬುಡಕ ನೀ ಹಾ, ಹಾ.
4 ದಿವಸ ಬಾಡಿಗೆ ಇರ್ಲಕ್ಕ ಬಂದಿ ನೀನು.
ಬಾಡಿಗೆ ಇರೋ.
ಬಾಡಿಗೆ ಎತ್ತಿನಂಗ ದುಡ್ಕೋ ನನ್ನಲ್ಲಿ.
ಹೌದ್.
ನನ್ನಲ್ಲಿ ಬಾಡಿಗೆ ಎತ್ತಿನಂಗ ದುಡ್ಕೋಬೇಕಾಗ್ಯದ.
ಕರೆ ಐತಿ.
ಅದಕ್ಕೆ ಬಾಳ ಶಾನ್ಯ ಕಾಣ್ತೀಯಪ್ಪ. ನಿನಗೇನ ಪ್ರಶ್ನೆ ಏನು ಕೇಳಂಗಿಲ್ಲ.
ಕೇಳಬೇಡ.
12,000 ಹೆಂಡ್ರ ಅದಾರಂದಿ ಹನುಮಂತಗ, ಅದು ಯಾವ ಪುರಾಣದೊಳಗ ಬರೋದು ಇದು ಬೇಕಾಗೈತಿ ನನಗ.
ಹೌದ್ ಮತ್ತೆ.
ಅವನ ಸಂಗಟ ಅವ್ರು ಕೂಡ್ತಿರ್ಬೇಕು. ಬಾಯಿ ತುಂಡಿ ಅಂದ್ರ ಕಬರ್ ಕೊಡಕ್ಕೆಲ್ಲ ನಾನು. 12,000 ಹೆಂಡ್ರ ಅವನ ಸಂಗಟ ಸಂಪರ್ಕ ಮಾಡ್ತಿರ್ಬೇಕ.
ಹೌದ್ ಮತ್ತ.
ಅವ್ರಿಗೆ ತಾಳಿ ಕಟ್ಟಿ ಅವ್ನ ಲಗ್ನ ಆಗಿರ್ಬೇಕ.
ಅಂದ್ರನ
ಯಾವ ಪುರಾಣದೊಳಗ ಹೇಳು, ಅದನ್ನ ಹೇಳುದು ಮುಂದೆ ಡಪ್ಪು ಬಾರಿಸುದು. ಇರ್ಲಿಕ್ಕ ನನ್ನ ಕೈಲೇ ಬಾಯಿಲೆ ಜೋಲಿ ಹೋಗೈತೆ, ತಪ್ಪಾಗೈತೆ, ಸ್ಟೇಜ್ ಮ್ಯಾಗ ಒಪ್ಪುವ.
ಯಾರ ಮುಂದ?
ಇಲ್ಲಿ ಸಭಾದವ್ರ ಮುಂದೆ.
ಹಾ, ಅದ್ ಖರೆ ಐತ್ಲ.
ನಮಗ್ ಬ್ಯಾಡ.
ಹಾ.